ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕಸದಿಂದ ರಸ. ಬೆಂಗಳೂರಿನ ಸ್ವಚ್ಛತೆ ಮತ್ತು ನೈರ್ಮಲ್ಯಕ್ಕೆ ವಿನೂತನ ಪರಿಹಾರ. ಬೆಂಗಳೂರಿನಲ್ಲಿ ಕಸ ವಿಲೇವಾರಿ ಒಂದು ದೊಡ್ಡ ಸವಾಲು. ಅದರಲ್ಲೂ ವಿಶೇಷವಾಗಿ ರಸ್ತೆ ಬದಿಗಳಲ್ಲಿ ಬಿಸಾಡಿರುವ ಸಿರಾಮಿಕ್ ಸಿಂಕ್, ಕಮೋಡ್ ಮತ್ತು ಟಾಯ್ಲೆಟ್ ಬೇಸಿನ್ಗಳಂತಹ ವಸ್ತುಗಳು ಸುಲಭವಾಗಿ ವಿಲೇವಾರಿಯಾಗದೆ ವರ್ಷಗಟ್ಟಲೆ ಅದೇ ಜಾಗದಲ್ಲಿ ಸಂಗ್ರಹವಾಗಿ ನಗರದ ಸೌಂದರ್ಯವನ್ನು ಹಾಳುಮಾಡುತ್ತವೆ. ಬಿಬಿಎಂಪಿ ಇವುಗಳನ್ನು ತೆರವುಗೊಳಿಸುವುದಿಲ್ಲ ಮತ್ತು ಜನರು ಕೂಡ ಅವುಗಳನ್ನು ಉಪಯೋಗಿಸುವುದಿಲ್ಲ. ಆದರೆ ಈ ತ್ಯಾಜ್ಯ ವಸ್ತುಗಳನ್ನೇ ಬಳಸಿ ನಗರದ ಸ್ವಚ್ಛತೆ, ನೈರ್ಮಲ್ಯ ಮತ್ತು ಆರ್ಥಿಕತೆಗೆ ಅನುಕೂಲವಾಗುವ ಒಂದು ಅದ್ಭುತ ಪರಿಹಾರವನ್ನು ಕಂಡುಕೊಳ್ಳಬಹುದು. ಇದು ಕೇವಲ ಕಸ ವಿಲೇವಾರಿ ಸಮಸ್ಯೆಗೆ ಪರಿಹಾರವಲ್ಲ, ಬದಲಿಗೆ ಸಮಾಜಕ್ಕೆ ಮಾದರಿಯಾಗಬಲ್ಲ ಒಂದು ಹೊಸ ಚಿಂತನೆ. ಸಾರ್ವಜನಿಕ ಶೌಚಾಲಯಗಳ ನಿರ್ಮಾಣದಲ್ಲಿ ತ್ಯಾಜ್ಯದ ಮರುಬಳಕೆ. ಬಿಬಿಎಂಪಿ ರಸ್ತೆ ಬದಿಗಳಲ್ಲಿ ಬಿಸಾಡಿರುವ, ಸಣ್ಣ ಪುಟ್ಟದಾಗಿ ಒಡೆದಿದ್ದರೂ ತೊಂಬತ್ತು ಶೇಕಡ ಉತ್ತಮ ಸ್ಥಿತಿಯಲ್ಲಿರುವ ಸಿರಾಮಿಕ್ ಕಮೋಡ್ಗಳು ಮತ್ತು ವಾಶ್ ಬೇಸಿನ್ಗಳನ್ನು ಸಂಗ್ರಹಿಸಿ, ಅವುಗಳನ್ನು ಬಸ್ ನಿಲ್ದಾಣಗಳಂತಹ ಜನನಿಬಿಡ ಪ್ರದೇಶಗಳಲ್ಲಿ ಸಾರ್ವಜನಿಕ ಶೌಚಾಲಯಗಳನ್ನು ನಿರ್ಮಿಸಲು ಬಳಸಿಕೊಳ್ಳಬಹುದು. ಈ ಕಮೋಡ್ಗಳನ್ನು ನೇರವಾಗಿ ಮೋರಿಗಳಿಗೆ ಸಂಪರ್ಕ ಕಲ್ಪಿಸುವ ಮೂಲಕ ಜನರಿಗೆ ಶುದ್ಧ ಮತ್ತು ಆರೋಗ್ಯಕರ ಶೌಚಾಲಯಗಳನ್ನು ಒದಗಿಸಬಹುದು. ಇದರಿಂದ ಸಾರ್ವಜನಿಕರು ರಸ್ತೆ ಬದಿಗಳಲ್ಲಿ ಮೂತ್ರ ವಿಸರ್ಜಿಸುವುದನ್ನು ತಡೆಯಬಹುದು. ಇದು ನಗರದ ಸ್ವಚ್ಛತೆ ಮತ್ತು ನೈರ್ಮಲ್ಯಕ್ಕೆ ದೊಡ್ಡ ಕೊಡುಗೆ ನೀಡುತ್ತದೆ. ಆರ್ಥಿಕ ಉಳಿತಾಯ ಮತ್ತು ಭ್ರಷ್ಟಾಚಾರ ನಿಗ್ರಹ. ಈ ವಿಧಾನದಿಂದ ಬಿಬಿಎಂಪಿಗೆ ಸಾರ್ವಜನಿಕ ಶೌಚಾಲಯಗಳ ನಿರ್ಮಾಣ ವೆಚ್ಚದಲ್ಲಿ ಭಾರೀ ಉಳಿತಾಯವಾಗುತ್ತದೆ. ಹೊಸ ಕಮೋಡ್, ಸಿಂಕ್ ಮತ್ತು ವಾಶ್ ಬೇಸಿನ್ಗಳನ್ನು ಖರೀದಿಸುವ ಬದಲು ಇರುವ ತ್ಯಾಜ್ಯವನ್ನೇ ಮರುಬಳಕೆ ಮಾಡುವುದರಿಂದ ಕೋಟ್ಯಂತರ ರೂಪಾಯಿ ಉಳಿತಾಯ ಮಾಡಬಹುದು. ಇದರ ಜೊತೆಗೆ ಶೌಚಾಲಯ ನಿರ್ಮಾಣಕ್ಕೆ ಸಂಬಂಧಿಸಿದ ಖರೀದಿಗಳಲ್ಲಿ ನಡೆಯಬಹುದಾದ ಆರೋಪಗಳು ಮತ್ತು ಆರ್ಥಿಕ ಅಪರಾಧಗಳಿಗೆ ಕಮಿಷನ್ ಮಾಫಿಯಾ ಕಡಿವಾಣ ಹಾಕಬಹುದು. ಇದು ಸರ್ಕಾರಿ ಇಲಾಖೆಗಳು ಹೆಚ್ಚು ಪಾರದರ್ಶಕವಾಗಿ ಕಾರ್ಯನಿರ್ವಹಿಸಲು ಸಹಕಾರಿಯಾಗುತ್ತದೆ. ನೈರ್ಮಲ್ಯಕ್ಕೆ ಹೊಸ ಆಯಾಮ. ಬ್ಯಾನರ್, ಬಂಟಿಂಗ್ಗಳಂತಹ ತ್ಯಾಜ್ಯಗಳಿಂದ ಸಿಗುವ ಮರದ ಪಟ್ಟಿಗಳನ್ನು ಬಳಸಿ ಶೌಚಾಲಯಗಳಿಗೆ ಮರೆ, ಪ್ರಿವಸಿ ಸ್ಕ್ರೀನ್ ನಿರ್ಮಿಸಬಹುದು. ಇದರಿಂದ ಸಾರ್ವಜನಿಕರಿಗೆ ನಾಚಿಕೆ, ಅಸಹ್ಯ ಅಥವಾ ಬೇಸರ ಉಂಟುಮಾಡುವಂತಹ ಅನಾನುಕೂಲತೆಗಳು ತಪ್ಪಿ ಗೌರವಯುತವಾದ ವಾತಾವರಣ ಸೃಷ್ಟಿಯಾಗುತ್ತದೆ. ಇದು ಕೇವಲ ಶೌಚಾಲಯಕ್ಕೆ ಸಂಬಂಧಿಸಿದ ವಿಚಾರವಲ್ಲ, ಬದಲಿಗೆ ನಗರದ ಸಮಗ್ರ ನೈರ್ಮಲ್ಯ ಮತ್ತು ಸೌಂದರ್ಯಕ್ಕೆ ಪೂರಕವಾಗಿದೆ. ಕಸದಿಂದ ರಸ, ಸುಸ್ಥಿರ ಅಭಿವೃದ್ಧಿಯ ಮಾದರಿ. ಕೆಲವೊಮ್ಮೆ ಸರಳ ಮತ್ತು ಕಡಿಮೆ ಖರ್ಚಿನ ಈ ರೀತಿಯ ಉಪಾಯಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಗತಿಗೆ ಕಾರಣವಾಗುತ್ತವೆ. ನಮ್ಮ ಬಿಬಿಎಂಪಿ ಕೂಡ ಈ ಕಲ್ಪನೆಯನ್ನು ಅಳವಡಿಸಿಕೊಂಡರೆ ಕಸದ ಪ್ರಮಾಣ ಕಡಿಮೆಯಾಗಿ ಪರಿಸರ ಸಂರಕ್ಷಣೆಗೆ ದೊಡ್ಡ ಕೊಡುಗೆ ನೀಡಿದಂತಾಗುತ್ತದೆ. ಅರ್ಧಂಬರ್ಧ ಹಾಳಾದ ವಸ್ತುಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುವ ಈ ವಿಧಾನವು ಸುಸ್ಥಿರ ಅಭಿವೃದ್ಧಿಯ ಒಂದು ಮಾದರಿಯಾಗಬಲ್ಲದು. ಇದು ಕೇವಲ ಬೆಂಗಳೂರಿಗೆ ಮಾತ್ರವಲ್ಲದೆ ದೇಶದ ಇತರ ನಗರಗಳಿಗೂ ಮಾದರಿಯಾಗಿ ಕಸ ವಿಲೇವಾರಿ ಮತ್ತು ನೈರ್ಮಲ್ಯ ನಿರ್ವಹಣೆಗೆ ಹೊಸ ದಾರಿದೀಪವಾಗಬಹುದು.
ಸರ್ಕಾರ ಮತ್ತು ಸರ್ಕಾರಿ ಇಲಾಖೆಗಳು ಈ ಕಸದಿಂದ ರಸ ಪರಿಕಲ್ಪನೆಯನ್ನು ಗಂಭೀರವಾಗಿ ಪರಿಗಣಿಸಿ, ಬಿಸಾಡಿರುವ ವಸ್ತುಗಳನ್ನು ಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಳ್ಳುವ ಮೂಲಕ ಸಮಾಜಕ್ಕೆ ಮಾದರಿಯಾಗಬೇಕಿದೆ. ಇದು ಕೇವಲ ಒಂದು ಐಡಿಯಾ ಅಲ್ಲ, ಬದಲಿಗೆ ಆರೋಗ್ಯಪೂರ್ಣ ಮತ್ತು ಸ್ವಚ್ಛ ನಗರದತ್ತ ಒಂದು ಮಹತ್ವದ ಹೆಜ್ಜೆ. ಈ ರೀತಿಯ ಆಲೋಚನೆಗಳು ನಮ್ಮ ಸಮಾಜಕ್ಕೆ ಅತ್ಯಗತ್ಯ. ನಿಮಗೂ ಇಂತಹ ಆಲೋಚನೆಗಳು ಬಂದರೆ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಿ. ಇಂದಲ್ಲ ನಾಳೆ ಒಂದಲ್ಲ ಒಂದು ದಿನ ನಾವು ಸಮಾಜಕ್ಕೆ ಪೂರಕವಾಗಿ ಸಹಾಯಕವಾಗಿ ಜಾರಿಯಾಗುತ್ತವೆ. ಧನ್ಯವಾದಗಳು.